ರಿಯಾಲಿಟಿ ಶೋಗೆ ಬಂದು ರಿಯಲ್ ಲೈಫನ್ನೇ ಹಾಳು ಮಾಡಿಕೊಂಡಿರುವ ಸೆಲೆಬ್ರಿಟಿ ಜೋಡಿ ಅಂದರೆ ಈ ಮೂರು ಜೋಡಿಗಳು. ಇವರ ಬಗ್ಗೆ ಇನ್ನಷ್ಟು ತಿಳ್ಕೋಬೇಕು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆವರೆಗೂ ಈ ವಿಡಿಯೋನ ನೋಡಿ. Nivedita ಗೌಡ ಮತ್ತು ಚಂದನ್ ಶೆಟ್ಟಿ ಅವರು ಬಿಗ್ ಬಾಸಲ್ಲಿ ಒಂದು ಸಿಕ್ಕಾಪಟ್ಟೆ ಫೇಮಸ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಅದು ಆದ ನಂತರ ಇವರು ಹೊರಗಡೆ ಬಂದ್ಬಿಟ್ಟು ದಸರಾದಲ್ಲಿ ಬಿಗ್ ಸ್ಟೇಜ್ ಮೇಲೆ Nivedita ಗೌಡಗೆ ಪ್ರಪೋಸು ಕೂಡ ಮಾಡ್ತಾರೆ. ಆ ಪ್ರಪೋಸು ಕೂಡ Nivedita ಒಪ್ಕೊಂಡು ಮದುವೆ ಕೂಡ ಆಗ್ತಾರೆ. ಇಲ್ಲಿ ಸಮಸ್ಯೆ ಬಂದಿರಲಿಲ್ಲ. ಯಾವಾಗ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟರು ಆವತ್ತಿಂದನೇ ಒಂದು ಸಮಸ್ಯೆ ಬಂತು ಅಂತಲೇ ಹೇಳ್ಬೋದು. Nivedita ಗೌಡವರು ಮುದ್ದು ಮುದ್ದಾಗಿ ಪೆದ್ ಪೆದ್ದಾಗಿ ಮಾತಾಡ್ತಾ ರಾಜಾರಾಣಿಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಕಿಸಿ ಕಿಸಿ ಅಂತ ಕಿಸಿತಿರುವ ಸೃಜನ್ ಲೋಕೇಶ್ಗೆ ಏನಾಗುತ್ತೋ ಗೊತ್ತಿಲ್ಲ. ಆದರೂ ಕೂಡ ಜನಗಳು ಇವಾಗ ಸೃಜನ್ ಲೋಕೇಶಿಂದನೇ ಬ್ರೇಕಪ್ಗೆ ಕಾರಣವಾಗಿದೆ ಅಂತ ಕಮೆಂಟ್ ಮೇಲೆ ಕಮೆಂಟು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾರೆ ಅಂತಲೇ ಹೇಳ್ಬೋದು. ಚಂದನ್ ಶೆಟ್ಟಿ ಮತ್ತು Nivedita ಗೌಡ ಅವರು ಪರಸ್ಪರ ಒಪ್ಪಿಕೊಂಡು ಈ ಡೈವರ್ಸ್ಗೆ ಅಪ್ಲೈ ಮಾಡಿದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದ್ರೆ ಇಲ್ಲಿ ಫಿಸಿಕಲ್ ಅಟ್ಯಾಚ್ಮೆಂಟ್ ಹಾಗೆ ಫ್ಯೂಚರ್ ಪ್ಲ್ಯಾನಿಂದ ನಾವು ಡೈವರ್ಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಇಬ್ಬರು ಕೂಡ ಪೋಸ್ಟನ್ನು ಹಾಕಿದ್ದು ಕೂಡ ಉಂಟು. ಬಿಗ್ ಬಾಸಿಂದನೇ ಕೂಡ ಇವರು ಟ್ರೋಲಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ರಂತಲೇ ಹೇಳ್ಬೋದು. ಮದುವೆ ಎಂಗೇಜ್ಮೆಂಟ್ ಅಂತ ಬಂದರೂ ಕೂಡ ಟ್ರೋಲ್ ಅವರು ಬಿಡ್ತಾನೆ ಇರಲಿಲ್ಲ. ಯಾಕಪ್ಪ ಅಂತಂದರೆ ಅಣ್ಣ ತಂಗಿ ಅಂತ ಅಂದ್ಕೊಂಡಿರೋ ಬಿಗ್ ಬಾಸ್ ಮನೆಯಲ್ಲಿ ಆಚೆ ಬಂದ್ಬಿಟ್ಟು ಇವರು ಹೇಗೆ ಮದುವೆ ಆಗ್ತಿದ್ದಾರಂತ ಮತ್ತಷ್ಟು ಟ್ರೋಲ್ಗಳಿಗೆ ಗುರಿ ಆಗ್ತಾರೆ. ಟ್ರೋಲ್ ಪೇಜ್ಗಳಿಗೆ ಮುಂಚೆನೇ ಗೊತ್ತಿತ್ತು ಅನ್ಸುತ್ತೆ. ಹಾಗಾಗಿ ಟ್ರೋಲ್ ಪೇಜ್ ಅವರು ಇವರು ಜಾಸ್ತಿ ದಿವಸ ಇರಲ್ಲ, ಇದ್ದರೂ ಕೂಡ ಇವರು ಚೆನ್ನಾಗಿರೋಕ್ಕೆ ಬಿಡಲ್ಲ ಅಂತಲೇ ಟ್ರೋಲ್ಗಳನ್ನು ಮಾಡ್ತಾಯಿದ್ರು. ಆದರೂ ಕೂಡ Nivedita ಗೌಡ ಅವರು ಸಿಕ್ಕಾಪಟ್ಟೆ ಫೇಮಸ್ ಆಗಬೇಕು ಅಂತ ಏನೇನೆಲ್ಲ ಸರ್ಕಸ್ ಮಾಡ್ತಾಯಿದ್ರು. ಹಾಗಾಗಿ ಈ ಡೈವರ್ಸ್ಗೆ ಅದೇ ಕಾರಣ ಇರ್ಬೋದಾ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ದಾರೆ. ಮನೆಯಲ್ಲಿ ಉಣ್ಕೊಂಡು ತಿನ್ಕೊಂಡು ರೀಲ್ಸ್ ಮಾಡ್ಕೊಂಡಿದ್ದ Nivedita ಗೌಡನ್ನ ರಿಯಾಲಿಟಿ ಶೋಗೆ ಕಳಿಸಿದ್ದು ತಪ್ಪಾಯಿತು ಅಂತ ಈಗಷ್ಟೇ ಚಂದನ್ನು ಅಂದ್ಕೊಳ್ತಿದ್ದಾರೆ. ಆದರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋಕ್ಕೆ ಆಗಲ್ಲ ಕಣ್ರಿ. ಏನಪ್ಪ ಅಂತಂದರೆ ಫೇಮಸ್ ಆಗಬೇಕು ಅಂತ ಎಲ್ಲರಿಗೂ ಇರುತ್ತೆ. ತುಂಬ ಜನ ರಿಯಾಲಿಟಿ ಶೋಗೂ ಕೂಡ ಹೋಗ್ತಾರೆ. ಆದರೆ Nivedita ಮೇಲೆ ಚಂದನ್ ಮೇಲೆ ಕಣ್ಣು ಹಾಕಿದ್ದಾದರೂ ಯಾರು, ಈ ಬ್ರೇಕಪ್ಗೆ ಕಾರಣ ನಿಜವಾಗಿ ಅದೇನಾ ಅಂತ ಇನ್ನಷ್ಟು ತಿಳ್ಕೋಬೇಕು ಅಷ್ಟೇ. ಚಂದನ್ ಶೆಟ್ಟಿ ಮತ್ತು Nivedita ಗೌಡಗೆ ಏಜ್ ಕೂಡ ತುಂಬಾ ಗ್ಯಾಪ್ ಇದೆ ಅಂತಲೇ ಹೇಳ್ಬೋದು. ಪ್ರೀತಿಸಿ ಮದುವೆಯಾಗಿದ್ದ ಚಂದನ್ ಶೆಟ್ಟಿಗೆ ಈ ಥರ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ.
ಮದುವೆ ಮುಂಚೆ ಇಯರ್ಲಿ ಎರಡೆರಡು ಸಾಂಗ್ ಅಂತ ರಿಲೀಸ್ ಮಾಡ್ತಿದ್ರು ಕೂಡ ಇತ್ತೀಚಿನ ದಿನಗಳಲ್ಲಿ ಚಂದನ್ ಶೆಟ್ಟಿ ಒಂದು ಸಾಂಗ್ಗಳು ಸಿಕ್ಕಾಪಟ್ಟೆ ಜನಕ್ಕೆ ಮಿಸ್ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೂ ಕೂಡ Nivedita Gowda ಕಾರಣ ಆಗಿದ್ರ ಅಂತ. ಇವಾಗಷ್ಟೇ ಇಬ್ಬರು ಕೂಡ ಮೂವಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಚಂದನ್ ಶೆಟ್ಟಿ ಮೂರು ಮೂರು ಮೂವಿಗಳು ಆ್ಯಕ್ಟ್ ಮಾಡ್ತಿದ್ದಾರೆ. ಹಾಗೆ Nivedita Gowda ಕೂಡ ಎರಡು ಮೂವಿಯಲ್ಲೂ ಕೂಡ ಲೀಡ್ ರೋಲ್ ಮಾಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಇಬ್ಬರು ಚೆನ್ನಾಗಿದ್ದರು. ಈ ರಿಯಾಲಿಟಿ ಶೋಗೆ ಬಂದಮೇಲೆ ಇಬ್ಬರು ರಿಯಲ್ ಲೈಫಲ್ಲಿ ಹೊಗೆ ಹಾಕ್ಸ್ಕೊಂಡಿದ್ದಾದರೂ ಹೇಗೆ ಅಂತ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಬೇಜಾರ ತಂದಿದೆ ಅಂತಲೇ ಹೇಳ್ಬೋದು. Nivedita Gowda ಗಿಚ್ಚಿ ಗಿಲಿಗಿಲಿಯಲ್ಲಿ ಒಂದು ಡೈಲಾಗ್ ಹೇಳಕ್ಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ ಅಂತ ಗಿಚ್ಚಿ ಗಿಲಿಗಿಲಿಯಲ್ಲಿ ಇಟ್ಕೊಂಡಿದ್ದಾದರೂ ಯಾಕೆ ಅಂತ ಇವಾಗ ಅಷ್ಟೇ ಗೊತ್ತಾಗ್ತಿದೆ. ಇವರು ಒಂದು ಡೈಲಾಗ್ ಕೊಟ್ಟರೆ ಅದನ್ನು ಕೈಯಲ್ಲಿ ಅಲ್ಲಿ ಇಲ್ಲಿ ಬರ್ಕೊಂಡು ಅದನ್ನು ಕೂಡ ಕರೆಕ್ಟಾಗಿ ಹೇಳ್ತಾ ಇರಲಿಲ್ಲ. ಆದರೂ ಕೂಡ ಮುಂದೆ ಕೂತ್ಕೊಂಡಿರೋ ಜಡ್ಜ್ಗಳು ಇವಳನ್ನ ನೋಡಿ ಕಿಸಿ ಕಿಸಿ ಅಂತ ಕಿಸಿತಾ ಇದ್ರು. ರಾಜ ರಾಣಿಗೆ ಗ್ರ್ಯಾಂಡಾಗಿ ಎಂಟ್ರಿ ಕೊಟ್ಟ ಚಂದನ್ ಶೆಟ್ಟಿ ಮತ್ತು Nivedita Gowda ಅವರು ರಾಜ ರಾಣಿ ಮುಗಿದ ಮೇಲೆ ನೀನು ಯಾರೋ ನಾನು ಯಾರೋ ಅಂತ ಹಾಗೆ ಬಿಟ್ಟಿದ್ದಾರೆ. ರಾಜ ರಾಣಿಯಲ್ಲಿ ನೋಡಿದರೆ ಏನು ಗುರು ಈ ಥರನೂ ಒಂದು ಜೋಡಿ ಇರುತ್ತಾ ಅಂದ್ಕೊಂಡು ಸಿಕ್ಕಾಪಟ್ಟೆ ಜನ ಇನ್ಸ್ಪೀರಿಯನ್ಸ್ ಆಗಿ ತೊಗೊಂಡಿದ್ರಂತಲೇ ಹೇಳ್ಬೋದು. ಆದರೆ ಅವರೇ ಇವಾಗ ಮಕ್ಕದ ಮೇಲೆ ಉಗಿತನೂ ಕೂಡ ಇದ್ದಾರೆ. ಪ್ರೀತಿಸಿ ಮದುವೆಯಾಗಿ 4 ವರ್ಷ ಆದರೂ ಕೂಡ ಮಕ್ಕಳು ಮಾಡ್ಕೊಳ್ಳೇ ಇಲ್ಲ. ಹಾಗಾಗಿ ಅದು ಒಂದು ಒತ್ತಾಯದಿಂದ ಡೈವರ್ಸ್ಗೆ ಕಾರಣವಾದ್ರ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ಇಬ್ಬರು ಕೂಡ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ ನಮಗೆ ಮಕ್ಕಳು ಬೇಡ, ನಾವು ಹೀಗೆ ಇರೋಣ ಅಂತ ಇಬ್ಬರು ಕೂಡ ಡಿಸೈಡ್ ಮಾಡಿದ್ದು ಉಂಟು. ಆದರೆ ಅಪ್ಪ ಅಮ್ಮ ಕೂಡ ಕೇಳ್ತಾನೆ ಇರಲಿಲ್ಲಂತೆ. ಈ ಕಡೆ Nivedita ಮನೆಯವರು ಕೂಡ ಮತ್ತು ಚಂದನ್ ಮನೆಯವರು ಕೂಡ ಯಾವಾಗ ಇನ್ನೂ ಮಕ್ಕಳು ಮಾಡ್ಕೊಳ್ತೀರಾ ಅಂತ ಪದೇ ಪದೇ ಕೇಳ್ತಿರೋದ್ರಿಂದ ಈಗ ಡೈವರ್ಸ್ಗೆ ಮುಂದಾಗಿ ಕೊನೆಗೂ ಕೂಡ ಡೈವರ್ಸು ಹಾಗೇ ಹೋಯ್ತು ಅಂತ ಹೇಳ್ಬೋದು. ಡೈವರ್ಸ್ ಆದಮೇಲೂ ಕೂಡ ನಾವು ಹೀಗೆ ಫ್ರೆಂಡ್ಸಾಗಿ ಇರೋಣ ಅಂದ್ಕೊಂಡು ಇಬ್ಬರು ಕೂಡ ಕೈ ಕೈ ಹುಡ್ಕೊಂಡು ಹೋಗೋದನ್ನು ನಾವು ನೋಡಿದ್ದೇವೆ. ಇಲ್ಲಿ ಏನಪ್ಪ ಅಂತಂದರೆ ಇನ್ನೊಂದು Nivedita Gowda ಮತ್ತು ಚಂದನ್ ಶೆಟ್ಟಿ ಅವರು ಒಂದೇ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ ಮೂವಿಯಲ್ಲಿ ಕೂಡ ಸಿಕ್ಕಾಪಟ್ಟೆ ರೊಮ್ಯಾನ್ಸ್ ಇದೆ ಅಂತಲೇ ಇಬ್ಬರು ಕೂಡ ಹೇಳ್ಕೊಂಡಿದ್ದಾರೆ. ಆದರೆ ಇವಾಗ ಆ ಸೀನ್ ಏನಾದರೂ ಕಟ್ ಮಾಡ್ತಾರಾ ಅಥವಾ ಹಾಗೆ ಇರುತ್ತಾ ಅಂತ ನೋಡಬೇಕು. Nivedita Gowda ಬರೀ ರೀಲ್ಸ್ ಮಾಡ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಚಂದನ್ ಶೆಟ್ಟಿಗೆ ಅನಿಸಿರುತ್ತೆ. ಏನಪ್ಪ ಅಂತಂದರೆ ರಿಯಾಲಿಟಿ ಶೋಗಳಿಗೆ ಕಳಿಸೋದು ತುಂಬಾ ಕಷ್ಟ ಅಂತ ಈಗ ಗೊತ್ತಾಗಿರುತ್ತೆ.
ಅಲ್ಲಿಂದನೇ ಇಲ್ಲಿ ಫೇಮು ಬೇಕು, ನೇಮು ಬೇಕು ಅಂತ ಮೋಸ್ಟ್ಲಿ ಇವರು ಡೈವರ್ಸ್ಗೆ ಅಪ್ಲೈ ಮಾಡಿ ಡೈವರ್ಸನ್ನು ತಗೊಂಡು ಬಿಟ್ಟಿದ್ದಾರೆ. ಇದು ಇನ್ನುಳಿದ ಜನಗಳು ಹೇಗೆ ನೋಡ್ತಾರೆ, ಹೇಗೆ ಅಂದ್ಕೊಳ್ತಾರೆ ಅಂತ ಯಾರು ಕೂಡ ಯೋಚನೆ ಮಾಡಲ್ಲ. ಯಾಕಪ್ಪ ಅಂತಂದರೆ ಅದು ಅವರವರ ಜೀವನ, ಏನು ಬೇಕಾದರೂ ಕೂಡ ಮಾಡ್ಬೋದು, ಎಲ್ಲಿ ಬೇಕಾದರೂ ಕೂಡ ಹೋಗ್ಬೋದು. ಆದರೆ ಇವರಿಗೆ ಲಕ್ಷ ಗಂಟ್ಲೆ, ಮಿಲಿಯನ್ ಗಂಟ್ಲೆ ವ್ಯೂಸ್ ಕೊಡ್ತಿರೋ ಜನಗಳಿಗೆ ಅದೇನೋ ಹೇಳ್ತಾರೋ ಗೊತ್ತಿಲ್ಲ. ರಿಯಾಲಿಟಿ ಶೋಯಿಂದ ರಿಯಲ್ ಲೈಫನ್ಗೆ ಬ್ರೇಕ್ ಕೊಟ್ಟಿರುವ Nivedita ಗೌಡ ಮತ್ತು ಚಂದನ್ ಶೆಟ್ಟಿ ಈಗ ಮುಂದೆ ಏನು ಮಾಡ್ತಾರಂತ ನೋಡಬೇಕು ಅಷ್ಟೇ. ಇದೇ ಥರ ಇನ್ನೊಂದು ಜೋಡಿ ಇದೆ, ಅದೇ ಕಿರಿ ಕೀರ್ತಿ ಮತ್ತು ಅರ್ಪಿತಾ ಗೌಡ ಅವರು. ಇವರು ಕೂಡ 14 ವರ್ಷ ಆಗಿತ್ತು ಮದುವೆ ಆಗಿ. ಅದೇನೋ ಗೊತ್ತಿಲ್ಲ, ರಿಯಾಲಿಟಿ ಶೋ ಇಂದಾನೆ ಇವರು ಕೂಡ ಬ್ರೇಕ್ ತಗೊಂಡ್ರಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಕಿರಿಕೀರ್ತಿ ಮತ್ತೆ ಅರ್ಪಿತಾ ಗೌಡ ಅವರು ಲವ್ ಮ್ಯಾರೇಜ್ ಆಗಿರ್ತಾರೆ. ಲವ್ ಮ್ಯಾರೇಜ್ ಆಗಿ 14 ವರ್ಷ ಆದಮೇಲೆ ಇವರ ದಾಂಪತ್ಯದಲ್ಲೂ ಕೂಡ ಬಿರುಕು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಇವರು ತುಂಬಾ ಚೆನ್ನಾಗಿದ್ದ ದಾಂಪತ್ಯವನ್ನು ಕಿರಿಕೀರ್ತಿಯವರೇ ಕೈಯಿಂದ ಹಾಳು ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಹೇಗೆ ಹಾಳು ಮಾಡಿಕೊಂಡ್ರು ಅಂತ ಅಂದರೆ, ಅರ್ಪಿತಾ ಗೌಡ ಅವರು ಉಣ್ಕೊಂಡು ತಿನ್ಕೊಂಡು ಮನೇಲಿ ಚೆನ್ನಾಗಿರ್ತಾರೆ. ಅರ್ಪಿತಾ ಗೌಡ ಅವ್ರಿಗೆ ಒಂದು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿ ಕೊಡ್ತಾರೆ ಕಿರಿ ಕೀರ್ತಿಯವರು. ಅಲ್ಲಿಂದನೇ ಶುರು ಆಯ್ತು ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಅರ್ಪಿತಾ ಗೌಡ ಅವರು ಕೂಡ ಚಿಕ್ಕ ಪುಟ್ಟ ಸೆಲೆಬ್ರಿಟಿಗಳನ್ನು ಇಂಟರ್ವ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಫೇಮಸ್ ಆದ ತಕ್ಷಣ ಜೀ ಕನ್ನಡದಲ್ಲಿ ಒಂದು ಜೋಡಿ ನಂಬರ್ ಶೋ ಅಂತ ಬರುತ್ತೆ. ಅಲ್ಲಿಗೆ ಇಬ್ಬರನ್ನೂ ಕೂಡ ಇನ್ವೈಟ್ ಮಾಡೇ ಬಿಟ್ರು ಗುರು. ಮುದ್ದು ಮುದ್ದಾಗಿದ್ದ ಫ್ಯಾಮಿಲಿಯಲ್ಲಿ ಒಂದು ಮಗುವನ್ನು ಕೂಡ ಮಾಡ್ಕೊಳ್ತಾರೆ. ಲೈಫಲ್ಲಿ ತುಂಬಾ ಚೆನ್ನಾಗಿ ಹೋಗ್ತಾ ಇರುತ್ತೆ. ಯಾವಾಗ ರಿಯಾಲಿಟಿ ಶೋ ಅಂತ ಬಂತು ನೋಡಿ, ಅವತ್ತಿಂದ ಇವ್ರದ್ದು ಕೂಡ ಲೈಫು ಅಳ್ಳಾಡೋಕ್ಕೆ ಸ್ಟಾರ್ಟ್ ಆಗೇ ಬಿಡ್ತು ಅಂತಲೇ ಹೇಳ್ಬೋದು. ಜೋಡಿ ನಂಬರ್ 1 ಅಂತ ಹೋಗಿರುವ ಜೋಡಿಗಳು ಜೋಡಿ ನಂಬರ್ 2 ಆಗಿಬಿಟ್ಟು ಬರ್ತಾರೆ. ಅದಾದ ನಂತರ ಸ್ವಲ್ಪ ದಿನಗಳಲ್ಲಿ ಡೈವರ್ಸು ಕೂಡ ಆಗ್ತಾರೆ. ಕಿರಿ ಕೀರ್ತಿ ಡಿಪ್ರೆಷನ್ಗೆ ಹೋಗಿ ಡೆತ್ ನೋಟು ಕೂಡ ಬರೆದಿಟ್ಟು ಒಂದು ಲೈವ್ ವಿಡಿಯೋನು ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ ಒಂದು ವಿಡಿಯೋದಲ್ಲಿ ಏನಪ್ಪ ಇರುತ್ತಂದರೆ, ನನ್ನ ದಾಂಪತ್ಯಕ್ಕೆ ಕಾರಣವಾಗಿರುವ ಆ 4 ಜನನ ಸುಮ್ಮನೆ ಬಿಡಬೇಡಿ, ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿಬಿಟ್ಟು ನಾನು ಈ ಜಗತ್ತಿಂದನೇ ದೂರ ಹೋಗ್ತೀನಿ, ಯಾರಿಗೂ ತೊಂದರೆ ಕೊಡಲ್ಲ, ಅಪ್ಪ ಮಗು ಕೂಡ ತೊಂದರೆ ಕೊಡಲ್ಲ ಅಂತ ಹೇಳ್ತಾರೆ. ಆದರೆ ಇವರ ದಾಂಪತ್ಯದಲ್ಲಿ ಆ ಕಣ್ಣು ಹಾಕಿದ್ದಾದರೂ ಯಾರು ಅಂತ ಇವ್ರಿಗೂ ಕೂಡ ಒಂಥರ ಹೇಳಬೇಕಪ್ಪ ಅಂತಂದರೆ, ಈ ರಿಯಾಲಿಟಿ ಶೋ ಆದಮೇಲೆ ಈ ಥರ ಪರಿಸ್ಥಿತಿ ಬಂದಿದ್ದು ಅಂತಲೇ ಹೇಳ್ಬೋದು.
ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರುವ ಅರ್ಪಿತಾ ಗೌಡನ್ನ ಸೋಷಿಯಲ್ ಮೀಡಿಯಾಗೆ ಪರಿಚಯ ಮಾಡಿಸಿದ್ದೆ ಕಿರಿಕ್ ಕೀರ್ತಿ. ಅಲ್ಲೊಂದು ಇಲ್ಲೊಂದು ರೀಲ್ಸ್ ಅಂತ ಮಾಡ್ಕೊಂಡಿದ್ದ ಅರ್ಪಿತಾ ಗೌಡ ಅವರು ಯೂಟ್ಯೂಬ್ಗೆ ಬಂದಮೇಲೆ ಸಿಕ್ಕಾಪಟ್ಟೆ ಫೇಮಸ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸ್ಯಾರಿ ಹಾಕೊಳ್ತಿರುವ ಅರ್ಪಿತಾ ಗೌಡ ಅವರು ಶಾರ್ಟ್ ಶಾರ್ಟ್ ಡ್ರೆಸ್ ಕೂಡ ಹಾಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದನೇ ಇವರ ಲೈಫಲ್ಲೂ ಕೂಡ ಒಂದು ಬಿರುಕು ಮತ್ತಷ್ಟು ಜೋರಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಜೋಡಿ ನಂಬರ್ 1 ಅಂತ ರಿಯಾಲಿಟಿ ಶೋಗೆ ಹೋಗಿ ಜೋಡಿ ನಂಬರ್ 2 ಆಗಿ ಬಂದಿರುವ ಕಿರಿಕ್ ಕೀರ್ತಿ ಅರ್ಪಿತಾ ಗೌಡ ಅವರು ಈಗ ಚೆನ್ನಾಗಂತೂ ಇಲ್ವೇ ಇಲ್ಲ. ಇದು ಡೈವರ್ಸ್ ಆದಮೇಲೆ ಇವಾಗ ಕಿರಿಕ್ ಕೀರ್ತಿಯವರು ತುಂಬ ಚೆನ್ನಾಗಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾಗೆ. ಲವ್ ಮಾಡಿ ಮದುವೆ ಆಗಿರುವ ಕಿರಿಕ್ ಕೀರ್ತಿ 14 ವರ್ಷ ದಾಂಪತ್ಯಕ್ಕೆ ಕೊನೆ ಎಳಿತಾರೆ. ಅದಕ್ಕೆ ಎಲ್ಲ ಕಾರಣ ಸೋಷಿಯಲ್ ಮೀಡಿಯಾ ಮತ್ತು ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು. ಕಿರಿಕ್ ಕೀರ್ತಿಯವರು ಆಗಿದ್ದೆಲ್ಲ ಆಯಿತು, ಮತ್ತೆ ನಾವು ಹೊಸ ಅಧ್ಯಾಯ ಶುರು ಮಾಡೋಣ ಅಂತ ಜೀವನದಲ್ಲಿ ಇವಾಗ ಚೆನ್ನಾಗೇ ಇದ್ದಾರೆ, ಮತ್ತಷ್ಟು ಖುಷಿಗಳನ್ನು ಕಂಡುಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಜೋಡಿ ಕತೆ ಈ ಥರ ಅಂತಂದರೆ ಇನ್ನೊಂದು ಜೋಡಿ ಇದೆ, ಅದನ್ನು ಆ ಸ್ಟೋರಿನ ನೀವೇನಾದರೂ ಕೇಳಿಬಿಟ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ ಸ್ವಾಮಿ. ಇವರು ನ್ಯೂಸ್ ಚಾನಲಲ್ಲಿ ಬಂದರೆ ಪಡ್ಡೆ ಹುಡುಗರು ಕೂಡ ಯಾರಿಗೂರು ಈ ಫೀಸು ಅಂತಲೇ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ರು. ಆದರೆ ಇವ್ರಿಗೆ ನ್ಯೂಸ್ ಚಾನಲಲ್ಲಿ ಕೂತು ಕೂತು ಬೋರ್ ಆಗಿತ್ತು ಅನಿಸುತ್ತೆ. ಆವಾಗೇ ಬಂದಿದ್ದು ರಿಯಾಲಿಟಿ ಶೋಗೆ. ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ ಬಂದಿರೋ ರಿಯಾಲಿಟಿ ಶೋಗೆ ಶೋ ಮುಗಿದ ಮೇಲೆ ನನ್ನ ಗಂಡ ಬ್ಯಾಡ್ ಬಾಯ್ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಂತಲೇ ಹೇಳ್ಬೋದು. ಜಾನ್ವಿ ಅಂತ ಯಾರಿಗೆ ಗೊತ್ತಿಲ್ಲ ಹೇಳಿ ಗುರು. ಜಾನ್ವಿ ಅಂದರೆ ಒಂದು ನ್ಯೂಸ್ ಆ್ಯಂಕರು, ಸಿಕ್ಕಾಪಟ್ಟೆ ಮಾತಾಡ್ತಾರಂತಲೇ ಗೊತ್ತಿತ್ತು. ಜಾನ್ವಿಗೆ ಮದುವೆ ಆಗಿ 12 ವರ್ಷ ಆಗಿತ್ತು. ದಾಂಪತ್ಯ ಜೀವನ ಸುಖವಾಗಿ ಹೋಗ್ತಾ ಇತ್ತು. ಆದರೆ ಇಲ್ಲಿ ರಿಯಾಲಿಟಿ ಶೋಗೆ ಬಂದ ಮೇಲೆ ಕೂಡ ಅವರು ಚೆನ್ನಾಗಿದ್ರಂತಲೇ ಹೇಳ್ಬೋದು. ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ಬಂದು ಗಂಡನನ್ನು ಕೂಡ ತುಂಬಾ ಹೊಗಳ್ಕೊಂಡು ಆ ರಿಯಾಲಿಟಿ ಶೋಯಿಂದ ಆಚೆ ಹೋಗಿದ್ರು. ಅದೇನಾಯಿತು ಗೊತ್ತಿಲ್ಲ, ನಮ್ಮಮ್ಮ ಸೂಪರ್ ಸ್ಟಾರ್ ಹೋಗಿ ನನ್ನ ಗಂಡ ಬ್ಯಾಡ್ ಬಾಯ್ ಅಂತ ಹಾಗೇ ಹೋದರು. ರಿಯಾಲಿಟಿ ಶೋ ಮುಂಚೆನೇ ಚೆನ್ನಾಗಿರುವ ಜೋಡಿ ರಿಯಾಲಿಟಿ ಶೋ ಬಂದಾದ್ಮೇಲೆ ಏನಾಯಿತು ಅಂತಂದರೆ 12 ವರ್ಷಗಳಿಂದ ಅವರು ಚೆನ್ನಾಗಿರುವ ದಾಂಪತ್ಯಕ್ಕೆ ರಿಯಾಲಿಟಿ ಶೋ ಕಾರಣವಾಗುತ್ತಾ ಅಂತಲೇ ನೀವು ಕೇಳ್ಬೋದು. ಎಸ್, ಇಲ್ಲಿ ರಿಯಾಲಿಟಿ ಶೋಗೆ ಬಂದಮೇಲೆ ಇವ್ರುಗಳು ಎಲ್ಲ ಡೈವರ್ಸ್ಗೆ ಮುಂದಾಗಿದ್ರು ಅಂತಲೇ ಹೇಳ್ಬೋದು.
ಅದಕ್ಕಿಂತ ಮುಂಚೆ ಇವ್ರಿಗೆ ಒಂದು ಫೇಮ್ ಇರುತ್ತೆ, ಬಟ್ ಅಷ್ಟೊಂದು ಫ್ಯಾನ್ ಫಾಲೋವರ್ಸ್ ಎಲ್ಲ ಇರಲ್ಲ. ರಿಯಾಲಿಟಿ ಶೋಗೆ ಬಂದಮೇಲೆ ಒಂದು ಸ್ವಲ್ಪ ಇವ್ರ ಬಗ್ಗೆ ಜನಗಳು ತಿಳ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ರಿಯಾಲಿಟಿ ಶೋ ಮುಗಿದ ಮೇಲೆ ಡೈವರ್ಸು ಕೂಡ ಆಗುತ್ತೆ ಜಾನ್ವಿಗೆ. ಡೈವರ್ಸ್ ಆದ ತಕ್ಷಣ ಅವ್ರಿಗೆ ಮೂವಿ ಆಫರು ಕೂಡ ಬರುತ್ತೆ. ಆ ಮೂವಿ ಆಫರ್ ಆದಮೇಲೆ ಒಂದಾದಮೇಲೆ ಒಂದಾದಮೇಲೆ ಶೋ ಆ್ಯಂಕರ್ ಕೂಡ ಆಗಿಬಿಟ್ಟು ಜಾನ್ವಿ ಅವರು ಸಿಕ್ಕಾಪಟ್ಟೆ ಲೈಫಲ್ಲಿ ಬ್ಯುಸಿ ಆಗ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಇಷ್ಟೊಂದು ಬ್ಯುಸಿ ಇರಲಿಲ್ಲ, ಬರೀ ನ್ಯೂಸ್ ಚಾನಲಲ್ಲಿ ಕೂತ್ಕೊಂಡು ನ್ಯೂಸನ್ನು ಹೇಳ್ತಾ ಇದ್ರು. ಆದರೆ ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ಬಂದು ಇವರು ಪರ್ಫಾರ್ಮ್ ಮಾಡಿದ ಮೇಲೆ ಅದೇನಾಯಿತು ಗೊತ್ತಿಲ್ಲ ಗುರು. ತುಂಬಾ ಚೆನ್ನಾಗಿರುವ ಇವ್ರದ್ದು ಒಂದು ಕುಟುಂಬಕ್ಕೆ ಹುಳಿ ಹಿಂಡಿದ್ದಾದರೂ ಯಾರು? ಆದರೆ ಜಾನ್ವಿ ಹೇಳ್ತಿರೋದು ನನ್ನ ಗಂಡ ಸರಿ ಇಲ್ಲ, ಅದಕ್ಕೆ ನಾನು ಡೈವರ್ಸ್ ಮಾಡಿದ್ದೀನಿ ಅಂತ. ಆದರೆ ರಿಯಾಲಿಟಿ ಶೋ ಬರೋಕ್ಕಿಂತ ಮುಂಚೆನೇ, ಅಂದರೆ 12 ವರ್ಷಗಳ ನಂತರ ಇವ್ರಿಗೆ ಇದು ಅನಿಸಿದ್ದು ಯಾಕೆ ಅಂತಲೇ ಹೇಳ್ಬೋದು. ಇಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ನಿಮಗೂ ಅನಿಸ್ತಾ ಇಲ್ವಾ? ಆದರೂ ಕೂಡ ಏನೇ ಹೇಳಿ ಜಾನ್ವಿ ಅವರು ಡೈವರ್ಸ್ ಆದಮೇಲೆ ಸಿಕ್ಕಾಪಟ್ಟೆ ಆಫರ್ಗಳು ಹಾಗೆ ಸಿಕ್ಕಾಪಟ್ಟೆ ಹಾಟಾಗಿ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಜಾನ್ವಿ ಅವರ ಫೋಟೋಶೂಟ್ಗಳು ನೋಡಿದರೆ ಪಡ್ಡೆ ಹುಡುಗರು ನಿದ್ದೆ ಮಾಡದೆ ಬಿಟ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗೂ ಮದುವೆ ಆಗಿ ಮಗ ಇದಾನ ಅಂತ ಯಾರಿಗೂ ಕೂಡ ಅನಿಸೋದೇ ಇಲ್ಲ. ಯಾಕಪ್ಪ ಅಂತಂದರೆ ಇನ್ನೂ ಗ್ಲಾಮರಸ್ ಅಷ್ಟೊಂದು ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ನ್ಯೂಸ್ ಚಾನಲು ಮನೆ, ನ್ಯೂಸ್ ಚಾನಲು ಮನೆ ಅಷ್ಟೇ ಅಂದ್ಕೊಂಡಿರುವ ಜಾನ್ವಿ ಅವರು ಲೈಫ್ ಇಷ್ಟೇ ಇರಲ್ಲ ಅಂತ ಗೊತ್ತಾಗಿದ್ದು ಯಾವಾಗ ಅಂತಂದರೆ ಅದು ರಿಯಾಲಿಟಿ ಶೋ ಆದಮೇಲೇ ಅನಿಸುತ್ತೆ. ಇವರು ಕೂಡ ಲವ್ ಮ್ಯಾರೇಜ್ ಅಲ್ಲ, ಇವ್ರದ್ದು ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಆದರೂ ಕೂಡ 12 ವರ್ಷಗಳ ಕಾಲ ಸುಖವಾಗಿ ಇರುವ ಇವರು ದಾಂಪತ್ಯಕ್ಕೆ ಬ್ರೇಕ್ ಹಾಕೋಕ್ಕೆ ಕಾರಣಗಳು ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಎಲ್ಲರಿಗೂ ಕೂಡ. ಜಾನ್ವಿ ಅವರು ಇಷ್ಟು ಬೇಗ ಈ ಥರ ಆಗಿ ಹೋದ್ರ ಅಂತಲೇ ಎಲ್ಲರೂ ಕೂಡ ಅಂದ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಿಯಾಲಿಟಿ ಶೋ ಅಂತಂದರೆ ಈ ಸಿಕ್ಕಾಪಟ್ಟೆ ಜನ ಫೇಮಸ್ ಆಗ್ತಾರೆ. ಇವ್ರುಗಳು ನೋಡಿದರೆ ರಿಯಾಲಿಟಿ ಶೋಗೆ ಹೋಗಿ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರು ಡೈವರ್ಸಿಗೆ ಅಪ್ಲೈ ಮಾಡ್ತಿರೋದಾದ್ರು ಯಾಕೆ ಅಂತ ಕುತೂಹಲ ಕಾಡ್ತಾನೆ ಇರುತ್ತೆ. ಮದುವೆ ಮುಂಚೆ ಗೌರಮ್ಮ ಥರ ಇರುವ ಜಾನ್ವಿ ಅವರು ಡೈವರ್ಸ್ ಆದಮೇಲೆ ಫುಲ್ ಹಾಟ್ ಫೋಟೋ ಶೂಟಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆದರೆ ಹಾಟಾಗಿ ಕಾಣಿಸ್ಕೋಬೇಕು ಅಂದರೆ ಡೈವರ್ಸೇ ತಗೋಬೇಕು ಅಂತ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಡೈವರ್ಸ್ ಮುಂಚೆ ಇವರು ನ್ಯೂಸ್ ಚಾನಲ್ ಮಾತ್ರ ಕಾಣಿಸ್ಕೋತಿದ್ದ ಚೆಲುವೆ ಈಗ ಮೂವಿಯಲ್ಲೂ ಕೂಡ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಮದುವೆ ಆದಮೇಲೆ ಇವ್ರಿಗೆ ಒಂದು ಕೂಡ ಆಫರ್ ಬಂದಿರಲಿಲ್ಲ. ಡೈವರ್ಸ್ ಆದಮೇಲೆ ಇಷ್ಟೊಂದು ಆಫರ್ ಬರೋಕ್ಕೆ ಕಾರಣಗಳು ಏನಿರುತ್ತೆ ಅಂತ ನೀವೇ ಹೇಳಬೇಕು ಸ್ವಾಮಿ.
ಕನ್ನಡದಲ್ಲಿ ಅಷ್ಟೇ ಅಲ್ಲ, ತೆಲುಗು, ತಮಿಳ್ ಮತ್ತು ಇನ್ನಿತರ ಭಾಷೆಗಳಲ್ಲೂ ಕೂಡ ಈ ರಿಯಾಲಿಟಿ ಶೋ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much.